ಹಾ ಹಾ ನಿರ್ಮಲಾ,
ಏನಾಯ್ತ್ರಿ ಇಟ್ಟಾಗ ಗಾಬ್ರಾಗಿರಿ?
ನಮ್ ಗೌರಿ ಗಂಡ ತಿರ್ಕೊಂಡತ್ತ.
ಹಾ, ಏನ್ ಹೇಳಾತ್ತೀರಿ ನೀವು? ಈಗ
ನಾಗ ಇದೇ ಈಗ ಫೋನ್ ಹಚ್ಚಿದ್ರ.
ಶಿವನೇ, ಮದ್ವೆ ಆಗಿ ಇನ್ನ ಎರಡ್ ತಿಂಗಳಾಗಿಲ್ಲ, ಏನ್ ಕೇಳೋದ್ ಬಂತ್ರಿ ಇದ?
ನನಗೂ ಅದ ಅಜಾಬ್ ಐತಿ.
ಏನಾಗಿತ್ತತ್ತ?
ಅದೇನೋ ಹಾರ್ಟ್ ಅಟ್ಯಾಕ್ ಆಗೈತತ್ತ.
ಏನ್ ಹೇಳಾತ್ತೀರಿ ನೀವು? ನನಗ ನಂಬಕ್ಕ ಆಗವಲ್ದ. ನಿನ್ನೆ ಇದ್ದ ಮನುಷ್ಯ ಇವತ್ತಿಲ್ಲ ಅಂದ್ರ ಎಂತ ಕಾಲ್ ಬಂತ್ರಿ ಇದು. ಆಯ್ತ್ ಬರ್ರಿ ಹೋಗುನು.
ನಡಿ, ಮೊದಲು ಹೋಗ್ ನಡಿ.
ಏನ್ಪಾ ಅಳಿದೇವ್ರು ಎಷ್ಟ್ ಅವಸರ, ಎಲ್ಲಿ ನಡ್ದಾರ ಇಬ್ರು ಗಂಡ ಐತೆ ಕೊಡಿ.
ಏನೇನ್ ಮಾವ, ನಮ್ಮ ಗೌರಿ ಗಂಡ ತಿರ್ಕೊಂಡನತ್ತ. ಈಗ ಸುದ್ದಿ ಬತ್ತ, ಅದಕ್ಕ ಹೊಂಟದ ಈಗ.
ಹ್ಮ್ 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 ಏನಾಗಿತ್ತಂತದು?
ಏನಿಲ್ ಮಾವ, ಏಕಾಏಕಿನ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟೈತತ್ತ.
ಹೌದಣ್ಣ, ಎಂತ ಆರಾಮಿದ್ನ, ಒಂದು ಚಟ ಮಾಡವಲ್ಲವ. ಏನಾಯ್ತೋ ಏನ್ ಸುದ್ದಿಯೋ, ಎಲ್ಲಾ ಹಣೆ ಬರ. ಅದ ಟೆನ್ಷನ್ದಾಗ ಹೊಂಟಿದ್ದೇವ್ ನಾವು.
ಏ ಅಪ್ಪು, ನಿನಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ನ್ಯಾ, <laughs> ನನ್ನ ಮಾತೆಲ್ಲಿ ಕೇಳ್ತೀನಿ ನೀನು? ನನ್ನ ವಯಸ್ಸು ದೊಡ್ಡದಕ್ಕತ್ತೆ ಅಂತ ಹೇಳಿ ಕಿಸಿಂದ ಬೇರೆದವಂಗ ಮದ್ವಿ ಮಾಡಿ ಕೊಟ್ಟೆ. ನನ್ನ ಮಾತೆಲ್ಲಿ ಕೇಳ್ತೀನಿ? ಈಗ ನೋಡು, ಅಕ್ಕಿ ಹಣೆ ಬರ.
ಏ
ರೀ ನೀವ್ ಸುಮ್ಮಿರಿ ಅಣ್ಣ, ಇದೆಲ್ಲ ಈಗ ಮಾತಾಡೋದ್ ಬೇಕನ? ಅಲ್ಲ, ನಮ್ ಗೌರಿ ಗಂಡ್ ಸತ್ತಾನಂತ ಟೆನ್ಷನ್ ನಾವ್ ಹೊಂಟ್ರ ನೀವು ಮದ್ವಿ ಮಾತಾಡತ್ತಿದಿ. ಏನ ಮಾರಾಯ, ನಿನಗೂ ಏನು ತಿಳಿಯಂಗಿಲ್ಲ ನೋಡ.
ನಾ ಮಾತಾಡಿದ್ರ ಏನ ತಪ್ಪ ತಂಗಿ? ಆಗನ ಹೇಳಿದ್ನ್ಯಾ ತಂಗಿನ ಕೊಟ್ಟ ನನಗ್ ಮದ್ವಿ ಮಾಡತ್ತೇಳಿ. ಎರಡನೇ ಸಂಬಂಧ ಎರಡನೇ ಸಂಬಂಧ ಅಂದ್ರು ತೀರ್ ಹೋದ ಅವನ ಹಣೆ ಬರ.
ಏ ಮಾವ, ಏನ್ ಬಾಯ್ ಆಯ್ತೋ ಬೊಂಬ ಆಯ್ತು ನಂದ, ನೋಡ್ಕೊಂಡ್ ಮಾತಾಡ್ತ ಬಾ. ಅಲ್ಲ, ಮೊದಲ ಹೇಳ್ತಾರ ಓಡ್ ಹೋಗ್ಯಾಳ. ನಿನ್ನ ವಯಸ್ಸೇನು, ನಿನ್ನ ಮಾತೇನು? ನಿನಗ ನನ್ನ ತಂಗಿ ಗೌರಿನ ಕೊಟ್ಟು ಮದ್ವಿ ಮಾಡ್ಬೇಕಾಗಿತ್ತ? ಏನು ಹೊತ್ ಮಾತಾಡ್ತಿ, ನೋಡ್ಕೊಂಡ್ ಮಾತಾಡ್ಪ. ಮೊದಲ ಟೆನ್ಷನ್ದಾಗ ಅದೀವಿ ನಾವು.
ಅಣ್ಣ, ನಮಗ ಟೈಮ್ ಆಯ್ತು, ಹೋಗ್ಬೇಕ್ ನಾವ್.
ನಡಿ.
ರೀ ಬರ್ರಿ.
<laughs> ಬಯಸದ ಬಂದ ಭಾಗ್ಯ. ಈ ಅಪ್ಪ್ಯಾಗ ಬಡ್ಕೊಣ್ಣಿ ಅವ್ರ ತಂಗಿನ ಗೌರಿನ ನನಗ ಕೊಟ್ಟು ಮದ್ವಿ ಮಾಡಂತೇಳಿ ಎಲ್ಲಿ ಕೇಳ್ತಾನು? ಆ ದೇವ್ರನ ವರ ಕೊಟ್ಟ, ಗೌರಿ ಬಾ ಇನ್ನ ನಿಂದತಿ <laughs> ಇನ್ ಮ್ಯಾಲ ಐತ್ ಬಾ.
ಗೌರಿ, ಸಮಾಧಾನ ಮಾಡ್ಕೊರವ್ವ. ಎಟ್ ಹತ್ರರ ಏನು ಹೋದ್ ಗಂಡ ಹೊಳ್ ಬರಂಗಿಲ್ಲ, ಸಮಾಧಾನ ಮಾಡ್ಕೋ.
ತಂಗಿ, ಆಗೋದಾತ, ಇನ್ನ ಮುಂದ್ ಆಗೋದ್ ನೋಡುನು. ನೀ ಏನೇ ಚಿಂತೆ ಮಾಡಕ್ ಹೋಗ್ಬೇಡ. ಹಿಂಗ ಅಳ್ಕೋತ ಕೂತ್ರೆ ಏನೂ ಆಗಲ್ ಬಾ ತಂಗಿ. ನಿಮ್ಮ ಮನೆಯವ್ರ ಮಟ್ಟ ಅಂಜಾಕ್ ಹೋಗ್ಬೇಡ, ನಾ ಅದಾನಿ.
ಇಲ್ಲ, ನನಗೆ ಮದ್ವೆ ಆಗೋದನ್ನ ಇಷ್ಟ ಇರಾಕಿಲ್ಲ. ನೀ ಹೇಳಿದ ಒಂದು ಮಾತಿಗೆ ನಾನು ಮದ್ವೆ ಆಗಿದ್ನಿ. ಆದ್ರೆ ಎರಡ ತಿಂಗಳದಾಗ ಇವ್ರಿಗೆ ಹಿಂಗಾಕೈತಂತ ನಾ ಅನ್ಕೊಂಡಿರ್ಲಿಲ್ಲ. ಆದ್ರೆ ನನಗೆ ಅದ್ ಚಿಂತಿಲ್ಲ ಈಗ. ಜೀವನ ಪೂರ್ತಿ ನಿನಗ್ ನಾ ಭಾರ ಆಗಿರ್ಬೇಕು ಅನ್ನೋದು ನನಗೆ ಚಿಂತೆ ಆಗೈತಿ.
ತಂಗಿ ಅಳಿಬೇಡವ.
ಈ ನಿಮ್ಮ ಅಣ್ಣ ಇರೋ ಮಟ್ಟ ಯಾಕೆ ಚಿಂತೆ ಮಾಡ್ತಿ? ಬಳ್ಳಿಗೆ ಕಾಯಿ ಬಾರಲ್ಲ, ಹಂಗ ನನಗ ತಂಗಿ ಬಾರಲ್ಲ. ನನ್ನ ಬೆನ್ನಿಂದ ಹುಟ್ಟಿದ ತಂಗಿ ನೀನು. ನಿಮ್ಮ ಅಣ್ಣ ಇರೋ ಮಟ್ಟ ಒಟ್ಟ ಅಂಜಾಕ್ ಹೋಗ್ಬೇಡ.
ಗೌರಿ, ಮೊದ್ಲ ನಿಮ್ಮ ಅಣ್ಣನ ಮನ್ಸಿಗೆ ಭಾಳ ನೋವಾಗೈತಿ. ನೀ ಇಂಥದೆಲ್ಲ ದೊಡ್ಡ ದೊಡ್ಡ ಮಾತಾಡಿ ಅವ್ರಿಗೆ ಇನ್ನಟ್ ನೋವು ಕೊಡ್ಬೇಡ. ಯಾಕ ಹಂಗ ತಿಳ್ಕೊತಿ? ನಿಮ್ ತಂದೆ ತಾಯಿ ಇದ್ರ ಇದೆಲ್ಲ ಮಾತಾಡ್ತಿದ್ದೇನ? ಹಾ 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 ನಾ ನಿನ್ ವೈನಿ ಹಾಕಿನಿ, ಅದಕ್ಕ ಹಿಂಗೆಲ್ಲ ಮಾತಾಡತ್ತೇನ? ನೋಡ, ನನ್ನ ನಿನ್ ತಾಯಿ ಅಂತ ತಿಳ್ಕೊ. ನಮ್ಗೇನ್ ನೀ ಭಾರಲ್ಲವಾ? ಏನು ವಿಚಾರ ಮಾಡಕ್ ಹೋಗ್ಬೇಡ.
ವೈನಿ, ನಿಂದ್ ಎಂಥ ಮನಸ್ಸು ಅನ್ನೋದ ನನಗ್ ಗೊತ್ತೈತಿ. ಆದ್ರ ಅಣ್ಣ ಸಾಯುತನ ಇದೊಂದ್ ದೊಡ್ಡ ಕೊರಗಲ್ಲ.
ತಂಗ್ಯವ್ವ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಇದ್ರ ತಲೆಯಾಗ ಇಟ್ಕೊಂಡ ಹೊರಗೆ ಬೇಡ. ಆಗೋದಾಗೈತಿ, ಏನು ಮಾಡಕ್ ಬರಂಗಿಲ್ಲ. ಇದ ನಿನ್ನ ಮನಿ ಅಂತ ತಿಳ್ಕೊ. ನಿನಗೆ ಏನ್ರ ಸಮಸ್ಯೆ ಬಂದ್ರ, ಕುಂದು ಕೊರತೆ ಬಂದ್ರ ನಿಮ್ಮ ಮೊಯ್ನಿಗೆ ನನಗ ಹೇಳ. ನೀ ಯಾವುದೂ ಚಿಂತೆ ಮಾಡಕ್ ಹೋಗ್ಬೇಡ ತಂಗಿ.
ಸರಿ ಆಯ್ತಣ್ಣ, ನೀ ಇರ್ಬೇಕಾದ್ರ ನಾ ಯಾಕ್ ಚಿಂತೆ ಮಾಡ್ಲಿ? ಅಷ್ಟ ಸಾಕ್ ನಂಗ್.
ನಿರ್ಮಲ, ದಿವಸ ಕಾಡಿ ಬೇಡಿ ಹೂವ ತರಿಸ್ತಿದ್ದಿ, ಮತ್ ಈಗ ಯಾಕೆ ತೆಗೆದ್ರಾತಿದ್ದಿ ಹೂವ?
ರೀ, ಪಾಪ ನಮ್ ಗೌರಿ ಸಣ್ಣ ವಯಸ್ಸಿನಾಗ ಗಂಡನ್ ಕಳ್ಕೊಂಡಾಳ. ಅಕ್ಕಿನ ಮುಂದ ನಾವ್ ಹೂವ ಹಾಕೊಂಡು ಶೃಂಗಾರ ಮಾಡ್ಕೊಂಡ್ ಅಡ್ಡಾಡಿದ್ರ ಅಕ್ಕಿನ ಮನ್ಸಿಗೆ ಎಷ್ಟ್ ನೋವು ಆಗಂಗಿಲ್ರಿ. ಅದಕ್ಕ ತೆಗ್ದಿಡಾತಿದ್ದೆ.
ನಿರ್ಮಲ, ಎಂಥ ದೊಡ್ಡ ಮನ್ಸಿನಿಂದ ನಾನು ನೋಡ್ತೀನಿ. ಜಗತ್ನ್ಯಾಗ ಒಂದ ಹೊಟ್ಲೆ ಹುಟ್ಟಿದ ಅಕ್ಕ ತಂಗಿಯರ ಒಬ್ರಿಗೊಬ್ರ ಕಚಾಡ್ ಸಾಯ್ತಾರ. ಇಂಥ ಹೊತ್ನ್ಯಾಗ ನನ್ನ ತಂಗಿನ ನಿನ್ನ ಮಗಳ ತರ ನೋಡ್ಕೊಳತ್ತಿಲ್ಲ. ಇದಕ್ಕಿಂತ ನನ್ಗೆ ಹೆಚ್ಚಿಂದ ಏನೂ ಬೇಕಾಗಿಲ್ಲ. ನಿನ್ನಂತ ಹ್ಯಾಂಗ್ ಸಿಗ್ಬೇಕಾರ ನಾ ಪುಣ್ಯ ಮಾಡೀನಿ.
ಹಂಗ್ಯಾಕತ್ತೀರಿ? ಈಗ ಆಕಿ ನೋವು ಒಳಗದಾಳ. ನಾವು ಏನೇ ಹೆಜ್ಜೆ ಇಟ್ರು ಬಹಳ ಸೂಕ್ಷ್ಮ ಇಡ್ಬೇಕ. ಆಕಿನ ಮನ್ಸಿಗೆ ನೋವು ಆಗ್ಲಾರ್ದಂಗ್ ನಡ್ಕೋಬೇಕ. ಅದಕ್ಕ ನಾ ಏನೇ ಮಾಡಿದ್ರು ವಿಚಾರ ಮಾಡಿ ಮಾಡ್ತೀನಿ. ಯಾಕಂದ್ರ ಸ್ವಲ್ಪ ದಿನ ಆಕಿಗೆ ನಾವು ಭಾಳ ಕಾಳಜಿ ಮಾಡ್ಬೇಕ್ರಿ. ಆಕಿನ ಮನಸ್ಸಿನ ನೋವೆಲ್ಲ ಯಾವಾಗ ಮತ್ತ ಖುಷಿಯಾಗಿರ್ತಾಳ ಅದನ್ನ ನಾ ಕಾಯತೀನಿ.
ನೀ ಹೇಳೋದು ಖರೆ ಐತಿ. ಸ್ವಲ್ಪ ದಿವಸ ಆಕಿ ಎಲ್ಲಾ ತಲ್ಯಾನ್ ತೆಗದ ನೆಮ್ಮದಿಯಿಂದ ಇರ್ಬೇಕಂದ್ರ ನಾವು ಆಕಿನ ಭಾಳ ಚಲೋತ್ತಾಗ ನೋಡ್ಕೋಬೇಕಾಕತಿ. ಮತ್ತ ಇನ್ನೊಂದ್ ಏನಂದ್ರ, ನಾನು ಆಕಿ ಮದ್ವೆ ವಿಷಯದಾಗ ಭಾಳ ಅವಸರ ಮಾಡಿ ಅನಸ್ತತಿ. ನಾ ಮದ್ವೆ ಮಾಡಿ ಕೊಟ್ಟಿಲ್ಲ ಅಂದ್ರ ಇನ್ನ ಸಾಲಿ ಕಲಿತ ನನ್ನ ತಂಗಿ ಆರಾಮ್ ಇರ್ತಿದ್ಲ. ನಾ ಮದ್ವೆ ಮಾಡಿ ದೊಡ್ಡ ತಪ್ಪು ಮಾಡೀನಿ ನಿರ್ಮಲ, ದೊಡ್ಡ ತಪ್ಪು ಮಾಡೀನಿ.
ಏನ್ ಮಾಡೋದ್ ಬಿಡ್ರಿ, ಇದೆಲ್ಲ ನಿಮ್ಗ್ ಗೊತ್ತಿತ್ತಾ ಹಿಂಗೆಲ್ಲ ಆಗ್ತದಂತ? ನೀವು ಮದ್ವಿ ಮಾಡ್ಕೊಡಂಗ್ ಮಾಡ್ಕೊಟ್ಟಿರಿ. ಅಕ್ಕಿನ ಹಣೆ ಬರ ಸುಮಾರ ಹಿಂಗೆಲ್ಲ ಆಗೈತಿ. ಇದಕ್ಕ ನಿಮ್ಮನ್ನ ಯಾಕೆ ದೂರ್ಕೊಂತೀರಿ ನೀವು? ನೋಡ್ರಿ, ಆಗಿದ್ದು ಆಯ್ತ, ಆದ್ರೆ ಇನ್ಮ್ಯಾಲ ಆಕಿನ ಚಂದಾಗೆ ನೋಡ್ಕೊಳ್ಳೋಣ.
ಆಯ್ತು ನಿರ್ಮಲ, ನೀ ಹೇಳಿದಂಗ ಅಗದಿ ಬಂಗಾರದಂಗ ನೋಡ್ಕೊಂಡು.
ಅಷ್ಟು ದೊಡ್ಡ ಮನೆಗೆ ಮಗಳನ್ ಕೊಟ್ಟನಿ, ಕೊಟ್ರ ಏನೂ ಉಪಯೋಗ ಇಲ್ಲ. ಹಳ್ಯಾಗ ಫೋನ್ ಹಚ್ಚಿನಿ, ಕಾರ್ ಗಾಡಿ ತಗೊಂಡ ಕರ್ಯಾಕ್ ಬರ್ತಾನಂತ. ಅವ ನನ್ನ ಫೋನ ಎತ್ತಲಿಲ್ಲ. ಹ್ಮ್ ನನ್ನ ಹನಿಬಾರ ಎಂತದಂತೀನಿ. ನನ್ನ ಮಗಳರೇ ನಮ್ಮ ಅವ್ವ ಬರ್ತಾಳು, ಮತ್ತ ಹೋಗಿ ಕರ್ಕೊಂಬರ್ರಿ ಅಂತ ಹೇಳ್ಬೇಕಲ್ಲ ಗಂಡಗರೆ. ಆಕಿಗೆ ವಿಚಾರ ಇಲ್ಲ, ಯಾಕಂದ್ರ ದೊಡ್ಡ ಮನ್ಯಾಗ ಕೂತಾಳ ನೋಡ, ಅವಂದ್ರ ಎಲ್ಲಿ ಚಿಂತಬೇಕು. ಹೋಗ್ತೀನಿ, ಹೋಗಿ ಮಾಡ್ತೀನಿ ಆಕಿಗೆ. ಹಾ
ಗೌರಿ ಬಿಡು.
ವೈನಿ ಯಾಕ್ರಿ ನಾ ಹೊಡಿತನ್ ಕೂಡ್ರಿ.
ಅಲ್ಲ, ಇದನ್ನೆಲ್ಲ ನೀ ಯಾಕ್ ಮಾಡ್ಬೇಕ? ಇದೆಲ್ಲ ಮಾಡಾಕ ನಾ ಅದೀನಿ, ನೀ ಆರಾಮ್ ಕೂಡ.
ವೈನಿ ರೀ ಎಷ್ಟಂತ ಕೂಡ್ಲಿರಿ, ಕುಂತ ಕುಂತ ನಂಗೂ ಬ್ಯಾಸರ ಆಗ್ಬಿಟ್ಟೈತ್ರಿ. ತಿಂದಿದ್ದು ಕೂಡ ಜೀರ್ಣರ ಆಗ್ಬೇಕೇನ್ ಬ್ಯಾಡ್ರಿ. ನೀವು ಬಂದಾಗಿಂದ ಒಂದು ದಗದಾನ ಮಾಡಾಕ್ ಬಿಡುವಾರ್ರಿ ನನ್ಗ. ನನಗ್ ಮುಜುಗುರ ಆಗತೈತ್ ನೋಡ್ರಿ ನೀವ್ ಹಿಂಗ್ ಮಾಡಂತ್ಲೆ.
ಹಂಗ್ಯಾಕಂತೀವ? ನನ್ಗ ಮಾಡಾಕ್ ಕೆಲ್ಸ ಇಲ್ಲ. ನಿಮ್ಮ ಅಣ್ಣ ಎಲ್ಲದಕ್ಕೂ ಆಳ್ ಹಚ್ಚಾನ. ಇರೋ ಕೆಲ್ಸ ಎಲ್ಲ ನೀನ ಮಾಡಿದ್ರ ಮತ್ ನಾ ಏನ್ ಮಾಡ್ಲಿ? ನೋಡ, ನೀ ಏನು ಮಾಡ್ಬೇಡ. ನೀನು ನಮ್ಮ ಮನಿ ಮಹಾಲಕ್ಷ್ಮಿ, ನೀನು ಆರಾಮಿರ.
ಬಿಡ್ರಿ ವೈನಿ, ನೀವ್ ಏನ್ ಹೇಳ್ತೀರಿ? ನನ್ಗೂ ಕುಂತ ಕುಂತ ಮೈಕೈ ಎಲ್ಲಾ ನೋವಾತಾವ್. ಕೆಲ್ಸ ಮಾಡ್ಕೊಂತಿದ್ನಿ ಅಂದ್ರ ನನ್ಗೂ ಒಂದ್ ಸ್ವಲ್ಪ ಮನ್ಸಿಗೆ ಹಗುರ ಆಕತಿ, ಚಿಂತೆನೂ ದೂರ ಆಕತಿ.
ಗೌರಿ, ನಿನಗ ಚಿಂತಿ ದೂರ ಆಗ್ಬೇಕಂದ್ರ ಅಲ್ಲಿ ಟಿವಿ ಐತಿ, ಟಿವಿ ಹಚ್ಕೊಂಡ್ರೆ ಟಿವಿ ನೋಡು, ಇಲ್ಲ ಅಂದ್ರ ಬುಕ್ ಓದ. ಅದೆಲ್ಲ ಬಿಟ್ಟು ಆ ಕೆಲ್ಸ ಮಾಡ್ತೀನಿ, ಕಸ ಗುಡಿಸ್ತೀನಿ ಅಂದ್ರ ಇದೆಲ್ಲ ನನ್ಗ ಆಗ್ ಬರುದಿಲ್ಲ. ನಿಮ್ಮ ಅಣ್ಣ ನೋಡ್ದಂದ್ರ ನನಗ್ ಬೈತಾನ. ಅದ್ರ ಸಂಬಂಧ ಹೇಳಾತೀನಿ, ನೀನು ಆರಾಮ್ ಕೂಡ್ ಹೋಗ, ಊಟ ಮಾಡ. ಹಾ,
ವೈನಿ ನೀವು ಅಣ್ಣಾಗ್ ಚಿಂತೆ ಮಾಡಾಕತ್ತೀರಿ? ಅಣ್ಣಾಗ್ ನಾ ಹೇಳ್ತೀನ್ರಿ, ಇದ್ ಕಸ ಹುಡ್ಗುದೇನ್ ದೊಡ್ಡ ಕೆಲ್ಸ ಏನ್ರಿ? ಇಬ್ರು ಕೂಡಿ ಮಾಡ್ಕೊಂಡ್ರ ಆಯ್ತು.
ನಿಮ್ ಅಣ್ಣನ್ ಬಿಡವ, ನನಗ ಇಷ್ಟ ಇಲ್ಲ ನಿನ್ ಕೆಲ್ಸ ಹಚ್ಚುದ. ನೋಡ್ ಗೌರಿ, ನೀ ಸಣ್ಣಕ್ಕಾಕಿ, ಏನು ಇದ್ರ ಬಗ್ಗೆ ಮಾತಾಡ್ಬೇಡ ನೀ. ನಡಿ ಒಳಗ, ನಾ ಅದಟ್ ಕಸ ಗುಡ್ಸ್ಕೊಂಡ್ ಬರ್ತೀನಿ, ನಡಿ.
ಆಯ್ತ್ರಿ ವೈನಿ.
ಏ ಅವ್ವ ಬಿಸಿಲು, ಏ ಬಿಸಿಲು ಅಲ್ಲ, ಆಕಿನ ಕುಂಡ್ರಸಿ ಈಕಿ ಕೆಲಸ ಮಾಡಾಕತ್ತಾಳ. ಈ ಹುಡುಗಿ ಕನಕ ಬುದ್ಧಿನ ಇಲ್ಲ. ಈಗ ನಾ ಬಾನೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹಾ ನಿರ್ಮಲಾ, ಏನ ಬಂದ್ ನಿಂತು ಒದ್ರಾಕತ್ತೇನೆ, ಕಿವಿ ಕೇಳ್ಸಂಗಿಲ್ಲನ? ಆ ಕೆಟ್ಟ ಬಿಸಿಲ ನಡ್ಕೋತ ಬಂದಾನೆ.
ಯವ್ವಾ, ನೀ ಯಾವಾಗ ಬಂದಿ?
ಅಯ್ಯೋ
ಫೋನರ ಹಚ್ಬೇಕಿಲ್ಲ, ಗಾಡಿಯರ ಕೊಟ್ ಕಳಿಸ್ತಿದ್ದೆ. ಬಸ್ ಸ್ಟ್ಯಾಂಡಿಂದ ನಡ್ಕೋತೆ ಬಂದೆ.
ಶೇಪ್ಪ ಯವ್ವ, ಅಲ್ಲ ಯವ್ವ, ಬಸ್ ಸ್ಟ್ಯಾಂಡಿಂದ ನಡ್ಕೋತ ಬಂದೆ. ನಿನ್ನ ಗಂಡಗ ಫೋನ್ ಹಚ್ಚಿನಿ, ಫೋನರ್ ಎತ್ತಬೇಕಲ್ಲ ಹುಡುಗ. ಆ ಕಾರ್ ಗಾಡಿಗೆ ತಗೊಂಡ ನಾನು ಹಳ್ಯಾಕ ಕರ್ಯಾಕ ಬರ್ತಾನು, ಕಾರ್ ಗಾಡಿ ಕೂತ್ ಬರ್ಬೇಕಂತ ಮಾಡಿದ್ನಿ. ಹೋಗಿ ಹೋಗಿ ಅಲ್ಲಿಂದ ನಡ್ಕೋತ ಬನ್ನಿ, ಕೆಟ್ಟ ಕಾಲ್ ನುಸಾಕತ್ಯಾವ. ಏನವ, ಎಲ್ಲಿ ಹೋಗ್ಯ ನಿನ್ ಗಂಡ?
ಅಯ್ಯ, ಯಾಕ್ ಕೇಳ್ತಿ ಬಿಡ ಯವ್ವ, ನಮ್ ನಾದ್ನಿದೊಂದ್ ಹಿಂಗಾಗೈತ್ಲಾ, ಅದ್ರ ಸಂಬಂಧ ಅವ್ರ ಫೋನೇ ಸ್ವಿಚ್ ಆಫ್ ಮಾಡ್ಬಿಟ್ಟಾರ.
ಹಾ
ಸುಮ್ಮ ಅವ್ರ ಇವ್ರ ಫೋನ್ ಹಚ್ಚುದು, ಅದೇ ಕತಿ ಕೇಳುದು, ಅವ್ರಿಗೆ ಅದ್ನೇ ಹೇಳ್ಕೊತ್ ಕೂಡ್ಬೇಕಂತ ಹೇಳಿ ಫೋನೇ ಸ್ವಿಚ್ ಆಫ್ ಮಾಡ್ಯಾರ ಅವ್ರ. ಅದಕ್ಕೆ ಹತ್ತಿರ್ಲಿಕ್ಕಿಲ್ ಫೋನ್ ಅವ್ರದ.
ಹೌದಾ?
ಅಲ್ಲ ತಂಗಿ, ಮತ್ತ ಕಿಲಿ ಇರ್ತಾಳನ? ಅಲ್ಲ, ಗಂಡ ಸತ್ತಕಿ ಮನ್ಯಾಗ ಏನ್ ಇಟ್ಕೋತೀರಿ? ಎಲ್ಲಾರ ಮನಿ ನೋಡಿ ಕೊಟ್ಟು ಬಿಡ್ಬೇಕಲ್ಲ. ಹಾ
ಏ ಯವ್ವ, ನೀನ್ ತಿಳಿದ್ ಮಾತಾಡ್ತೆ ಏನ್ ತಿಳಿಲಾರ್ದೆ ಮಾತಾಡ್ತೆ? ಆ ಹುಡುಗಿ ಇಲ್ಲೇ ಕುಂತೈತಿ, ಅದ್ರ ಮುಂದೆ ಹಿಂಗೆಲ್ಲ ಮಾತಾಡ್ತಿಲ್ಲ. ಅಲ್ಲ, ಸ್ವಲ್ಪ ಬುದ್ಧಿ ಐತೆ ಇಲ್ಲ ನಿನಗ? ಇದೇ ಈಗಾರ ಬಂದಿದಿ. ಹಾ, ಆಕಿ ಇಲ್ಲೇ ಇರ್ತಾಳ ಅಂತ ಕೇಳ್ತೆ. ಹೇ ನಿನ್ನ
ಏ ಹುಚ್ಚಿ, ನಾ ಅನ್ಬಾರ್ದೇನನ್ನಿ? ಮತ್ತೇನ ಈಗೇನ ಆಕೆನ ಮುದುಕಿ ಆಗ್ಯಾಳ, ತದಿಕಿ ಆಗ್ಯಾಳ, ಸಣ್ಣ ವಯಸ್ಸಾಗ್ಯದಾಳ. ಮದ್ವಿ ಮಾಡ್ಕೊಟ್ರೆ ಏನ್ ಅಳಗಾಲಕತಿ? ನಿನಗೆ ದೊಡ್ಡಾಗೈತೇನ? ಒಂದಿಷ್ಟು ನಿನಗೆ ಬುದ್ಧಿ ಇಲ್ಲ, ತಲ್ಯಾಗ ಬರೀ ಲದ್ದಿನ ತುಂಬ್ಕೊಂಡೈತಿ. ಹೆಂಗ್ ಆಗ್ಬೇಕು ಹೆಂಗ್ ಬೆಳಿಬೇಕು ಅನ್ನೋದು ಒಂದಿಷ್ಟು ಗೊತ್ತಿಲ್ಲ. ನನ್ನ ಮಗಳಾಗಿ ಹುಟ್ಟಿದಿ, ಅದೇನು ಉಪಯೋಗ ಇಲ್ಲ ಬಿಡ್ನಿ. ಏ
ಬ್ಯಾಡ ಯವ್ವ, ನಿನ್ನಟ್ ಬುದ್ಧಿ ನನಗ ಬರದೂ ಬೇಡ. ಅಲ್ಲ, ನಿನ್ನೆರ ಗಂಡ ಸತಾನ, ಇವತ್ತ ಮದಿ ಮಾಡ್ಕೊಡ್ರಿ ಅಂತಿ. ಏನಿನ ನೀ ಏನ್ ತಿಳಿದ್ ಮಾತಾಡ್ತೆ ಏನ್ ತಿಳಿಲಾರ್ದೆ ಮಾತಾಡ್ತೆ? ನಡಿ ಒಳಗ.
ಇಲ್ಲ ಇಲ್ಲ ನಿಂತು ಮಾತಾಡ್ಸಾಕತ್ತಿಲ್ಲ, ನನಗೆ ತಿಳಿಯಂಗಿಲ್ಲವ, ನೀನ ತಿಳಿಸಿ ಹೇಳಕತ್ತ. ನಡಿ ತಗೋ ಬ್ಯಾಗ್ ಅಂದಳವ.
ಈ ನಮ್ಮ ಅವ್ವನ್ ಬಾಯೊಂದ್ ಸುದ್ದಿಲ್ಲ. ಹೋಗಿ ಏನ್ರ ತಡಕ್ನೆ ಅಂದ್ಲಂದ್ರ ಹುಡುಗಿ ಮನ್ಸಿಗೆ ಹಚ್ಕೋತೈತಿ. ಇನ್ ಹೆಂಗ್ ಕಾಯ್ದು ಏನ್ ಸುದ್ದಿಯೋ.
ಅಲ್ವಾ ತಂಗಿ, ಹಿಂಗ ಆಗಬಾರ್ದಾಗಿತ್ವ. ಸಣ್ಣ ವಯಸ್ಸಾಗ ಗಂಡ ಸಾಯ್ಬಾರ್ದಾಗಿತ್ತು. ಏನ್ ಮಾಡೋದು, ಆ ದೇವ್ರ ಎಲ್ಲಾರ ಹನಿಬಾರ ಏನ್ ಬರ್ದಿರ್ತಾನೋ ಯಾರಿಗ್ ಗೊತ್ತ.
ಹ್ಞೂ ರೀ ಅತ್ತಿ, ನನ್ನ ಹಣೆಬರ ಹೆಂಗಿತ್ತ ಹಂಗಾಯ್ತ್ರಿ. ಯಾರು ಏನ್ ಮಾಡಕ್ಕಾಗತ್ರಿ? ಎಲ್ಲಾ ಆ ದೇವ್ರ ಆಡ್ಸಿದ್ದ ಆಟದ ಗೊಂಬಿಗಳಾಗ್ಯವ್ರ ನಾವು.
ತಂಗಿ, ಇದೆಲ್ಲ ದೇವ್ರ ಆಡ್ಸಿದ ಅಲ್ಲ ನೋಡು. ಮದ್ವೆ ಆದ್ರಪ್ಲೆ ಆ ಮನ್ಯಾಗ ಗಂಡ ಸಾಯ್ಬಾರ್ದು. ಯಾಕಂದ್ರ ಆ ಹೆಣ್ಣು ಕಾಲಿಟ್ರ ಗಂಡ ಸೈತಂದ್ರ ಹೆಣ್ಣಿನ ಕಾಲ್ಗುಣ ಸುಮಾರು ಐತೆ ಅಂತಾರ. ಅದಕ್ ನೋಡುವ, ನೀ ಮದ್ವೆ ಆಗಿ ಆ ಮನೆಗೆ ಹೋಗ್ದಿದ್ರ ಪಾಪ ಹುಡುಗಿನ್ನ ಬದುಕ್ತಿತ್ತು. ನಿನ್ ಕಾಲ್ಗುಣನ ಸರಿ ಇಲ್ಲ ಆಂಬಲ್, ಅದಕ್ಕ ಅವ್ನ್ ಸತ್ ಹೋದ.
ಹೌದ್ರಿ ಅತ್ತಿ, ನೀವ್ ಹೇಳೋದ್ ನಿಜ ಆಯ್ತ್ ಅನಸ್ತದ್ರಿ. ನನ್ ಕಾಲ್ಗುಣನ ಸರಿ ಇಲ್ಲ ಅಂಬಲ್ರಿ.
ಹೌದ್ ಮತ್ತ, ನಿನ್ ಕಾಲ್ಗುಣ ಸರಿ ಇಲ್ಲ ಅಂತ ಅವ್ನ್ ಸೆಟದ್ ಹೋದ. ಮತ್ತ ಮುಂದೆ ಹೆಂಗವ ನಿನ್ ಜೀವನ? ಅಲ್ಲ, ಈಗ ಮನೆಗೆರೆ ಬಂದಿ, ಎಲ್ಲ ಮುಗೀತು. ನಿನ್ನ ಮದ್ವೆ ಆಗೋ ವಿಚಾರ ಐತು, ಮುಂದೆ ಹೆಂಗವ ಇನ್ನು ಬಾಳೆ ನಿಂದ? ಹಾ
ಅತ್ತಿರಿ ಆರಾಮದ್ರಿ? ಯಾವಾಗ ಬಂದ್ರಿ?
ಬಾರ ಪಾಳ್ದೇವ್ರ, ಈಗ ಬಂದ್ ನೋಡ. ಅಲ್ಲ, ಫೋನ್ ಹಚ್ಚಿ ಹಚ್ಚಿನಿ, ಒಂದ್ ಈಟ್ರ ಫೋನ್ ಎತ್ತೋಬೇಕಿಲ್ಲ, ಸ್ವಿಚ್ ಆಫ್ ಮಾಡ್ಬಿಟ್ಟದಿ.
ಅದು ಒಂದ್ ಸ್ವಲ್ಪ ಹಂಗ ನಮ್ಮ ತಂಗಿ ತಟ್ಟ ವಿಚಾರ ಕೇಳಿ ಬೇಜಾರಾಗಿ ನಾನಾ ಫೋನ್ ಒಂದಿಟ್ಟ ಸ್ವಿಚ್ ಆಫ್ ಇಟ್ಟೀನಿ.
ಹೌದಪ್ಪ, ಸುದ್ದಿ ಕೇಳೋಣ ಬಿಟ್ಟು ಬಿಡುದು ಇದ್ದದಿದ್ದಲ್ಲೇ ಹೋಗುದ ಓಡ್ ಬನ್ನಿ. ಪಾಪ ಮುಖ ನೋಡಿ ಎಷ್ಟು ಬಾಡ್ ಹೋಗೈತಿ, ದಂತದ ಗೊಂಬೆ ಆಗೈತಿ. ಆಗ್ಬಾರ್ದಾಗಿತ್ತವ, ಹಿಂಗ ಆಗ್ಬಾರ್ದಾಗಿತ್ತಪ್ಪ, ಆಗ್ಬಾರ್ದಾಗಿತ್ತ. ಇಂಥ ವಯಸ್ಸಿನಾಗ ಗಂಡ ಸತ್ತ ಹೋಗಿನ ಎರಡ ತಿಂಗಳಾಗೈತಿ, ಕಾಲ್ಲಾರ ಸುಖನೂ ಕಾಣ್ಲಿಲ್ಲ. ಪಾಪ ಮಗಳು ಏನು ಸುಖ ಕಾಣ್ಲಿಲ್ಲ. ಅದನ್ನ ವಿಚಾರಿಸ್ಕೊಂಡು ಹೋಗಕ್ಕಂತ ಬಂದಿಲ್ಲಪ್ಪ ಪಾಪ. ಆಗ್ಬಾರ್ದಾಗಿತ್ತವ, ಸಮಾಧಾನ ಮಾಡ್ಕೋ, ಅಳ್ಬೇಡವ್ವ, ಅಳ್ಬೇಡ ಬಂಗಾರ.
ನಾ ಬಂದಿನಲ್ಲ, ಎಲ್ಲ ಸರಿ ಮಾಡ್ತೀನಿ. ಹಾ ಮಾಡ್ತೀನಿ.
ಅತ್ತಿರಿ, ಅವ್ರ ಹಣೆ ಬರ್ದಾಗ ಬರ್ದಂಗ ಆಕತ್ರಿ. ಏನ್ ಮಾಡಕ್ ಬರ್ತೈತ್ರಿ? ಮೊದಲ ನನ್ನ ತಂಗಿ ದುಃಖದಾಗ ಅದಾರ್ರಿ. ಆಕಿ ಮುಂದ ಹಿಂಗ್ ಮಾತಾಡಿ ಇನ್ನಟ್ ಮನಸ್ಸು ನೋವು ಮಾಡ್ಬೇಡ್ರಿ ಅತ್ತಿರಿ.
ಹೌದಪ್ಪ, ನೀ ಎಲ್ಲ ಅತಿ ಆದ್ರ ಹೆಣ್ಣು ಕಳ್ಳಂದ ಈ ಮಗಳ ಮುಖ ನೋಡಿ ಹಂಗ ಇರಕತ್ತೇನ, ನನಗ್ ಒಟ್ಟ ತಡ್ಕೋಕಾಗೋತ. ಇವ ಸಮಾಧಾನ ಮಾಡ್ಕೋ ಇವ. ನೋಡು, ಯಾವ್ದು ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ನಾವೆಲ್ಲ ಹೇಳ್ತೇನೆ. ಹಾ, ಒಟ್ಟು ಚಿಂತೆ ಮಾಡಕ್ ಹೋಗ್ಬೇಡ ಯಾವ. ಏನ ನಿಮ್ಮಣ್ಣ ನಿನ್ ಸಂಬಂಧ ರಗಡ್ ಚಿಂತೆ ಮಾಡ್ತಾನ, ಅದಕ್ಕ ಅವನ್ ಕಷ್ಟ ಆಗಿ ಹಂಗ ಮಾತಾಡ್ತಾನ. ಅದನ್ನೆಲ್ಲ ಆಮೇಲೆ ಮಾತಾಡ್ತೀನಿ ನಾನು ನಿನ್ ಜೋಡಿ. ಆ
ಆಯ್ತ್ರಿ ಅತ್ತಿರಿ, ನಿಮ್ದು ಬಾಳ ಒಳ್ಳೆ ಗುಣ ಐತ್ರಿ. ನೀವು ಇಷ್ಟ್ ಚಲೋ ಅದ್ರಿ ಅಂತ ನಾ ಅನ್ಕೊಂಡಿರ ಅತ್ತಿರಿ. ಒಂದ್ ಸ್ವಲ್ಪ ಲೇಟ್ ಆಗಿದ್ದಕ್ಕ ಮೊದಲ ಒದ್ರಾಡ್ತದ್ರಿ, ಇವತ್ತ ಬಂದ್ ಹಾಗ ಒದ್ರಾಡ್ತಾರ ಅಂತ ಮಾಡೀನಿ ಅತ್ತಿರಿ. ನೀವು ಬಂದ್ರಿ, ಈ ನನ್ನ ತಂಗಿಗೆ ಚಿಂತೆನೇ ಇಲ್ಲ. ಅವ ಮಗಳು ಕೂಡಿ ನನ್ನ ತಂಗಿನ ಬಾಳ ಚಂದ ನೋಡ್ಕೋತಾರ ಅಂತ ನಾ ಅನ್ಕೋತೀನ್ರಿ.
ಹೌದಪ್ಪ, ಭಾಳ ಚಂದಂಗ ನೋಡ್ಕೋತೀವಿ ನಿನ್ ತಂಗಿನ. ಯಾಕಂದ್ರ ಈ ಮನೆಗೆ ನನ್ನ ಮಗಳ ಸೊಸೆಯಾಗಿ ಬಂದಾಳಲ್ಲ, ನೀನು ನನ್ನ ಮುದ್ದಿನ ಅಳ್ಯ. ಹಾ, ನೋಡ್ಕೊಲ್ದ ಏನ್ ಮಾಡ್ಲಿ ಹೇಳು? ಹಾ, ನೋಡ್ಕೋತನ, ಕೆಳಗಿಂದ ಹಿಡಿದು ಮ್ಯಾಲಿನ ತನ ಚಂದಾಗಿ ನೋಡ್ಕೋತನ. ಆಯ್ತಾ?
ಅತ್ತಿರಿ, ನೀವ್ ಹೇಳು ಕೇಳಿ ನನಗ್ ಬಾಳ ಖುಷಿ ಆತ್ರಿ ಅತ್ತಿರಿ. ತಂಗಿ ನಡಿವಾ, ಹಸು ಆಗೈತಿ, ಊಟ ಮಾಡು. ಅತ್ತಿರಿ ಬರ್ರಿ, ಊಟ ಮಾಡು.
ಆಯ್ತಪ್ಪ, ನಡ್ರಿ. ಹ್ಮ್ ಹ್ಮ್ ಊಟ ಮಾಡ್ರಿ ಇವತ್ತ, ಹೊಟ್ಟೆ ತುಂಬ ಊಟ ಮಾಡ್ರಿ. ನಿಮ್ಮನ್ನ ಊಟ ಬಿಡ್ಸಾಕ ಬಂದಂದೆ, ಊಟ ಮಾಡಿಸ್ತಾನ ಊಟ ತಂದ ಅದನ್ನ ಮನಿಗೆ ಹೆಂಡಿ ಹಚ್ಕೊಂಡು ತಂದು ಮನ್ಯಾಗ ಕುಂಡ್ರಸ್ಕೊಂಡಾನ. ಈಗ ನನ್ನ ಮಗಳ ಕೈಲಿ ಎಲ್ಲ ಕೆಲಸ ಮಾಡಾಕತ್ತ. ಈಕಿ ಬೊಬ್ಬನ ಕೂತು ಆರಾಮ್ಸೆ ರಾಣಿಗತೆ ಕೂತಾ ಕುರ್ಚದ ಮ್ಯಾಗ. ಮಾಡ್ತಾನ ನಿಮ್ಮ ನಿನ್ ಇನ್ನೈತಿ ನಿಮ್ ಮಾರಿ ಹಬ್ಬ.
ಹ್ಮ್ ಏನ್ ಗೌರಿ, ಎಮ್ಮಿಗ್ ಮೇವು ಹಾಕಾಕತ್ತಿದ್ದೇನ?
ಹ್ಞೂ ಮಾವ, ಎಮ್ಮಿಗ್ ಮೇವ್ ಹಾಕಾಕತ್ತೇನಿ. ನಿನ್ ಕಣ್ಣಿಗೇನ್ ಕಾಣವಲ್ದೇನ?
ಹ್ಮ್ ಕಾಣಾಕತ್ತಿದಿ ಕಾಣಾಕತ್ತಿದಿ ಎಮ್ಮಿಗ್ ಮೇವು ಹಾಕೋದು ಕಾಣಾಕತ್ತಿದಿ, ನೀನು ಬಹಳ ಚಂದ ಕಾಣಾಕತ್ತಿದಿ.
ಯಾಕ್ ಮಾವ, ಹಳಿ ಸಾಲಿ ಇನ್ನೂ ಬಿಟ್ಟಿಲ್ಲೇನ್ ನೀ? ನನಗ್ ಮದ್ವಿ ಆಗೇತ ಅನ್ನೋದ್ ಮರ್ತೇನ?
ಮರ್ತಿಲ್ಲ ಮರ್ತಿಲ್ಲ, ನನಗ್ ಮದುವೆ ಆಗೈತಿ ಅನ್ನೋದು ಗೊತ್ತೈತಿ, ನನ್ನ ಗಂಡ ತೀರಿಕೊಂಡು ಹೋಗ್ಯಾನ ಅನ್ನೋದು ಗೊತ್ತೈತಿ. ಆದ್ರ ಬೆಲ್ಲದ ರುಚಿ ಸವಿಬೇಕನ್ನೋ ಆಸೆ ಐತಿ ಗೌರಿ.
ನನಗ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇಲ್ಲ. ಆದ್ರ ನಿನ್ನ ಗಂಡು ತೀರ್ಕೊಂಡು ಹೋಗ್ಯಾನ, ನನ್ನ ಹೆಂಡತಿನೂ ಓಡ್ ಹೋಗ್ಯಾಳ. ಈಗ ನಾವಿಬ್ರು ಒಂದಾದ್ರ ಹೆಂಗಕ್ಕೈತಂತಿ ಹೇಳ ನೋಡುನು ಮತ್ತ.
ಛೀ, ನೀ ಇಷ್ಟ್ ಹೊಲಸದೆ ಅಂತ ನನಗ್ ಗೊತ್ತಿರಾಕಿಲ್ಲ. ಹಂಗಾಗೆ ನಿನ್ ಹೆಂಡತಿ ಬಿಟ್ಟು ಯಾವಾಗೋ ಓಡಿ ಹೋಗಿದಾಳ. ಈ ವಿಷಯ ನಮ್ಮ ಅಣ್ಣ ಗೊತ್ತಾತಂದ್ರ ನಿನ್ನ ಜೀವ ಸಹಿತ ಉಳ್ಸಂಗಿಲ್ಲ.
ಗೌರಿ, ಯಾಕೆ ಸಿಟ್ಟಿಗೆ ಹೇಳ್ತಿ? ನೀ ಹ್ಞೂ ಅಂದ್ರ ನಮ್ಮದಿಬ್ಬರದು ಮನಸ್ಸು ಒಂದಾದ್ರ ನಿಮ್ಮ ಅಣ್ಣ ಏನ್ ಮಾಡವದಾನ ಹೇಳ ನೋಡೋಣ. ನಿನ್ನ ಮನಸ್ಸ ಒಂದಾಗ್ಬೇಕ, ಅಂದಾಗ ನಾವಿಬ್ರು ಒಂದಾಗ ಸಾಧ್ಯ ಐತಿ.
ನೀ ಒಬ್ಬ ಮೂರು ಬಿಟ್ ನಿಂತಿ ಅಂದ್ರ ನಾನು ಹಂತಕ್ಕೆಲ್ಲ. ನಿನ್ ಹೆಂಡತಿ ಓಡಿ ಹೋದಾಕಿರ್ಬೋದ, ನನ್ ಗಂಡ ಸತ್ತಾನ. ನಿನ್ಗೂ ನನ್ಗೂ ಹೋಲ್ಸಾಕ್ ಹೋಗ್ಬೇಡ.
ನಿನಗ ಗಂಡಿಲ್ಲ, ನನಗ ಹೆಂಡತಿಲ್ಲ, ಅದಕ್ಕ ಏರಿ ಕಾಂಪ್ರಮೈಸರ್ ಆಗೋನು ಅಂತ ಮಾಡಿದೆ.
ನೋಡಮಮ್ಮ, ನಿನಗ್ ಕೊನೆದಾಗ ಹೇಳಾಕತ್ತೀನಿ, ನನ್ ಜೊತೆ ನೆಟ್ಟದಾಗ ಮಾತಾಡೋದಿತ್ತಂದ್ರ ಮಾತಾಡ, ಇಲ್ಲಂದ್ರ ನಡದ್ ಬಿಡ್ ಸೀದಾ. ನಮ್ಮ ಅಪ್ಪನ ವಯಸ್ಸವಾಗಿ ಹಿಂಗೆಲ್ಲ ಮಾತಾಡಕತ್ತಿ. ನಡಿ ಮುದುಡಿಯ, ಹಳೆ ಮುದುಡಿಯ.
ಮುದೋಡೆ ಅಂದೆ ಗೌರಿ ನನಗ? ನನಗ ಮುದೋಡೆ ಅಂದೆ ಗೌರಿ. ಹುಣಚಿ ಗಿಡ ಹಳಿದಾದ್ರೂ ಹುಳಿ ಹೋಗಂಗಿಲ್ಲ, ಒಮ್ಮೆ ಹುಳಿ ರುಚಿ ತೋರಿಸಿ ಬಿಡ್ಲೇನ?
ಬಿಡು ಮಾಮ, ನಿನಗ ನಮ್ಮ ಅಣ್ಣನ ಸರಿ ಹೇಳ್ತೇನೆ ತಡಿ.
ಎಲ್ಲ ಸೊಕ್ಕಿನ ಹೆಣ್ಣೆ, ಊರಿಗೆ ಬಂದಾಕಿ ಒಂದಿಲ್ದ ಒಂದ್ ದಿವ್ಸ ನೀರಿಗೆ ಬರ್ಲೇಬೇಕು. ನೀ ಎಲ್ಲಿ ಹೋಗಕ್ಕೆದದಿ ನನ್ನ ಕೈಯಾಗ ಸಿಗಲಾರ್ದ? ಒಂದಿಲ್ಲ ಒಂದ್ ದಿವ್ಸ ನಿನ್ನ ಸವಿ ರುಚಿ ಉಂಡ ತೀರ್ತನ.